ಏನ್ ಇವತ್ತು ಸುಪ್ರ ಕೂಡ ಎರಡೆರಡು ಇಟ್ಬಿಟ್ಟಿದ್ದೀರಾ? ಈ ವರ್ಷದ ಗಾಡಿನ ಸರ್ ಇದು? 2025 ಅಂತಿದ್ದೀರಾ?
ಸರ್, 2025 5ನೇ ತಿಂಗಳು ಗಾಡಿ ಸರ್. Sir, Tata Ace Gold Plus sir, single owner ಗಾಡಿ sir, FC insurance fresh sir.
ಅದೇ ಮಾಡಲ್ ಇದು. okay, ಹಾ,
4.5 ಹೇಳ್ತೀವಿ, ಒಂದ್ 4 ಲಕ್ಷ ಗಾಡಿ ಕೊಡೋಣ ಸರ್.
ಇದು ಕೂಡ 4 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಾ?
ಹೌದು ಸರ್. 8 ಮಾಡ್ಲು, BS4 ಮಾಡ್ಲು ಸರ್.
ಹಾ,
ನಿಮ್ಗೆ ಒಂದು 3.5 ಹೇಳ್ತಾ ಇದೀವಿ, ಒಂದು 3 ಲಕ್ಷ ಗಾಡಿ ಕೊಡ್ತೀವಿ ಸರ್.
3 ಲಕ್ಷ ರೂಪಾಯಿಗೆ ಕಡಿಮೆ ಬಜೆಟ್ ಅಲ್ಲಿ ಸಿಗ್ತಾ ಇದೆ ಇದು.
ಹ್ಞೂ ಸರ್, ಸಿಗ್ತಾ ಇದೆ ಸರ್.
ಓಕೆ,
1023 ಸಿಂಗಲ್ ಓನರ್ ಗಾಡಿ, FC ಇನ್ಸೂರೆನ್ಸ್ ಫ್ರೆಶ್.
ಹಾ ಹಾ,
ನಿಮ್ಗೆ ಒಂದು 4.5 ಹೇಳ್ತಾ ಇದೀವಿ, ಒಂದು 4 ಲಕ್ಷ ಗಾಡಿ ಕೊಡ್ತೀವಿ ಸರ್.
4 ಲಕ್ಷ ರೂಪಾಯಿಗೆ. ಎಷ್ಟು ಓಡಿದೆ ಗಾಡಿ ಇದು?
ಹ್ಞೂ ಸರ್. ಸರ್, 26,000 ಕಿಲೋಮೀಟರ್ ಓಡಿದೆ, ಚೆನ್ನಾಗಿದೆ ಸರ್.
ಟೈರ್ ಎಲ್ಲ ಒಂದು 70-80% ಟೈರ್ ಇದೆ. ಬಾಡಿ ಲೈನ್ ಕೂಡ ತುಂಬಾ ಚೆನ್ನಾಗಿದೆ. ವೈಟ್ ಕಲರ್ ಅಲ್ಲಿ ಜೀತ ಹುಡುಕ್ತಾರವ್ರಿಗೆ ಇದು ಕೂಡ ಒಂದು best vehicle ಆಲ್ಮೋಸ್ಟ್.
single owner ಗಾಡಿ sir ನಮ್ಮ ಹತ್ರ ಇರೋದು.
ಹಾಯ್ ಹಲೋ ಫ್ರೆಂಡ್ಸ್, ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಕೂಡ ಇದೆ, ಅದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೋ ಬೋರ್ಡ್ ಯಾರೆಲ್ಲ ದುಡಿಮೆ ಹುಡುಕ್ತಾ ಇದ್ದೀರಾ, ಖಂಡಿತ ಇವ್ರ ಶೋರೂಮ್ ಅಲ್ಲಿ ಆಲ್ಮೋಸ್ಟ್ ಸಿಂಗಲ್ ಓನರ್ ವೆಹಿಕಲ್ ಇದೆ, ಸುಪ್ರೋ ಇದೆ, ಟಾಟಾ ಏಸ್ ಇದೆ, ಜೀತೋ ಇದೆ. ಖಂಡಿತ ಎಲ್ಲ ವೆಹಿಕಲ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್ ಇದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದೆ ಸರ್.
ಓಕೆ, ನಿಮ್ ಶೋರೂಮ್ಗೆ ನಮ್ಮ ವ್ಯೂವರ್ಸ್ ವಿಸಿಟ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಲೊಕೇಶನ್ ತಿಳಿಸ್ಬಿಡಿ ಹಾಗಾದ್ರೆ.
ಸರ್, ಹುಣಸೂರು, ಮೈಸೂರು ಜಿಲ್ಲೆ ಹುಣಸೂರು, ICICI bank opposite, bypass ರೋಡಲ್ಲಿ ಬರ್ತದೆ ಸರ್.
ಹಾ, okay ಓಕೆ
ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ, ಇಲ್ಲಿ ನಾವು ಕಾಲ್ ಮಾಡಿದ್ರೆ ಮತ್ತೆ ಇಲ್ಲ ಗೂಗಲಲ್ಲೂ ಇಲ್ಲಿ ಸಿಗ್ತದೆ ಸರ್. ಮಂಜುನಾಥ್ ಆಟೋ ಲಿಂಕ್ಸ್ ಅಂತ ಹೊಡೆದ್ರೆ.
ಓಕೆ, ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀವಿ. ವಾಟ್ಸಪ್ ಅಲ್ಲಿ ಜಸ್ಟ್ ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ನಿಮ್ಗೆ ವಾಟ್ಸಪ್ ಕೂಡ ಮಾಡ್ತಾರೆ ಲೊಕೇಶನ್. ಎಲ್ಲ ವೆಹಿಕಲ್ ಡೀಟೇಲ್ಸ್ ನಿಮ್ಗೆ ಕೂಡ ತಿಳಿಸ್ಕೊಡ್ತೀವಿ. ರೆಡಿ ಇದ್ದೀರಾ ಸರ್ ಹಾಗಾದ್ರೆ ಹೇಳಕ್ಕೆ?
ನಾವು ರೆಡಿ ಇದೀವಿ ಸರ್.
ಬನ್ನಿ ಸರ್, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಈ ವರ್ಷದ ಗಾಡಿನ ಸರ್ ಇದು? 2025 ಅಂತಿದ್ದೀರಾ?
ಸರ್, 2025 5ನೇ ತಿಂಗಳು ಗಾಡಿ ಸರ್, ಮಾರುತಿ ಕ್ಯಾರಿ, ಸಿಂಗಲ್ ಓನರ್ ಸರ್.
ಹಾ, ಎಷ್ಟನೇ ಓನರ್ ಆಗಿದೆ ಇದು? ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, 9,000 ಕಿಲೋಮೀಟರ್ ಓಡಿದೆ ಅಷ್ಟೇನೆ.
ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ?
ಚೆನ್ನಾಗಿದೆ ಸರ್, 9,000 ಓಡಿದೆ ಸರ್ ಅಷ್ಟೇನೆ.
ಚೆನ್ನಾಗಿದೆಯಾ ಟೈರ್? ಓಕೆ, ಟೈರ್ ಕೂಡ ನಿಮ್ಗೆ ಒಂದು 60% ಇದೆ. ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ಎಲ್ಲ ಒರಿಜಿನಾಲಿಟಿ ಇದೆ.
ಇವಾಗ ಹೊಸದಾಗಿ ಬಾಡಿ ಕಟ್ಸಿದೀವಿ ಸರ್.
ಹೊಸದಾಗಿ ಬಾಡಿ ಕಟ್ಸಿರೋದು, ಜಸ್ಟ್ ಪೇಂಟ್ ಆಗ್ಬೇಕಷ್ಟೇ. ಗಾಡಿ ನಿಮ್ಗೆ 2055 ಮಾಡಲ್ಲು, ನಿಮ್ಗೆ ಒಂದು 6 ಮಂತ್ ಓಲ್ಡ್ ಅಷ್ಟೇ ವೆಹಿಕಲ್. ಏನ್ ಸರ್ ಪ್ರೈಸ್ ಇದು?
ಸರ್, 4.5 ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡೋಣ ಸರ್.
4,50,000. ಲೋನ್ ಅಂತ ಬಂದ್ರೆ
ಹಾಂ, ಲೋನ್ ಅಂತ ಬಂದ್ರೆ ಒಂದು 3 ಲಕ್ಷ ಲೋನ್ ಆಯ್ತದೆ ಸರ್.
ಅದರಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು.
ಪೆಟ್ರೋಲ್ ಗಾಡಿ ಸರ್ ಇದು.
ಪೆಟ್ರೋಲ್ ವೆಹಿಕಲ್, 4,50,000 ಗಾಡಿ, 3.5 ಲೋನೇ ಆಗುತ್ತೆ.
ಹಾಂ ಹಾಂ, ಆಯ್ತದೆ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಮುಂದೆ ಬಂದು ಮಾತಾಡ್ಬೇಕು ಸರ್. ಸರ್, ನಮ್ ಬೆಳಿಗ್ಗೆ ನಿಮ್ಗೆ ಫೋನ್ ಮಾಡಿದ್ರೆ ನಮ್ಗೆ 9 ಗಂಟೆಯಿಂದ ಸಂಜೆ 7 ಗಂಟೆ ಗಂಟ ಮಾಡ್ಬೇಕು ಸರ್. ಮಧ್ಯರಾತ್ರಿ ಎಲ್ಲ ಮಾಡ್ತಾರೆ ಸರ್. ಒಂಚೂರು US ಕೇಳ್ಬಿಡಿ ಸರ್.
ಓಕೆ ಓಕೆ, ಟೈಮಿಂಗ್ಸ್ ಇರುತ್ತೆ 9 ಗಂಟೆಯಿಂದ ಒಂದು 7:30 8 ಗಂಟೆ ತನಕ ಮಾಡಿ.
ಹಾಂ
ಆಮೇಲೆ ಟೈಮಿಂಗ್ಸ್ ಇರುತ್ತೆ, ಸ್ವಿಚ್ ಆಫ್ ಇರುತ್ತೆ, ಫೋನ್ ಮಾಡಕ್ ಹೋಗ್ಬೇಡಿ. ಹಾಗೆ ಮತ್ತೊಂದು ವೆಹಿಕಲ್ ಟಾಟಾ ಏಸ್ ಗೋಲ್ಡ್ ಯಾರೆಲ್ಲ ಹುಡುಕ್ತಾ ಇದ್ರೆ ಅದು ಕೂಡ ಸಿಗ್ತಾ ಇದೆ. ಮಾಡಲ್ ಇದು?
sir, Tata Ace Gold Plus sir, single owner ಗಾಡಿ sir, FC insurance fresh sir.
okay, ಹಾ,
4.5 ಹೇಳ್ತೀವಿ, ಒಂದು 4 ಲಕ್ಷ ಗಾಡಿ ಕೊಡೋಣ ಸರ್.
ಇದು ಕೂಡ 4 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಾ?
ಹೌದು ಸರ್.
ಓಕೆ
ನಿಮ್ಗೆ ಹೆಚ್ಚು ಕಮ್ಮಿ ಒಂದು 3ರಿಂದ 3.5 ಲಕ್ಷ ಲೋನೇ ಆಯ್ತದೆ ಸರ್.
ಓಕೆ,
ಬಂದು ಇಲ್ಲಿ ವಿಸಿಟ್ ಮಾಡ್ಬೇಕು ಸರ್. ಬರೀ ಫೋನಲ್ಲಿ ಕೇಳ್ತಾರೆ, ಹಂಗಾಗಲ್ಲ, ಡೀಟೇಲ್ ಕೊಡಕ್ಕಾಗಲ್ಲ. ಬಂದು ಆಫೀಸ್ಗೆ ವಿಸಿಟ್ ಮಾಡ್ಬೇಕು ಸರ್.
ಓಕೆ, ನೀವು ವಿಸಿಟ್ ಮಾಡಿದ್ರೆ ಆನ್ ಟೇಬಲ್ ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಬಾಡಿ ಲೈನ್ ಕೂಡ ತುಂಬಾನೇ ಚೆನ್ನಾಗಿದೆ, ಗಾಡಿ ಒರಿಜಿನಾಲಿಟಿ ಇದೆ.
ಸರ್, ಬರೀ ಫೋಟೋ ಹಾಕಿ ಫೋಟೋ ಹಾಕಿ ಅಂತಾರೆ, ಬರೀ ಫೋಟೋ ಹಾಕ್ಸ್ಕೊತಾರೆ, ಡೀಟೇಲ್ ಕೊಡಲ್ಲ. ಇಲ್ಲಿ ಬಂದು ಮುಂದೆ ನೋಡ್ಬಿಟ್ಟು ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀವಿ ಸರ್, ಫೋನಲ್ಲಿ ಹೇಳಕ್ಕಿಂತನವೇ.
ಓಕೆ, ಎದುರುಗಡೆ ಬನ್ನಿ, ಖಂಡಿತ ನಿಮ್ಗೆ ಇಲ್ಲೇ ಕೂತ್ ಮಾತಾಡಿದ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಟಾಟಾ Ace gold.
ನಮ್ಮ ಹತ್ರ ಟಾಟಾ ಏಸ್ ಒಂದ್ ಐದಾರು ಗಾಡಿ ಇದೆ. ನಮ್ ಇವಾಗ ಮಾರಿ ಒಂದ್ ಎರಡು ಗಾಡಿ ತೋರಿಸ್ತಾ ಇದೀವಿ ಅಷ್ಟೇನೆ.
ಓಕೆ ಓಕೆ ಸರ್, ಹಾಗೆ ಬನ್ನಿ.
ನಮ್ಮ ಹತ್ರ ಗಾಡಿ ರೆಡಿ ಇದೆ ಸರ್.
ಮತ್ತೆ ಮತ್ತೊಂದು ವೆಹಿಕಲ್ ಟಾಟಾ ಏಸ್ ಗೋಲ್ಡ್ ಇದೆ.
9934 ಗಾಡಿ ನಂಬರ್. ಮಾಡಲು?
ಸರ್, 2018 ಮಾಡ್ಲು, BS4 ಮಾಡ್ಲು ಸರ್. ನಿಮ್ಗೆ ಒಂದು 3.5 ಹೇಳ್ತಾ ಇದೀವಿ, ಒಂದು 3 ಲಕ್ಷ ಗಾಡಿ ಕೊಡ್ತೀವಿ ಸರ್.
3 ಲಕ್ಷ ರೂಪಾಯಿಗೆ ಕಡಿಮೆ ಬಜೆಟ್ ಅಲ್ಲಿ ಸಿಗ್ತಾ ಇದೆ ಇದು.
ಹ್ಞೂ ಸರ್, ಸಿಗ್ತಾ ಇದೆ ಸರ್. ಒಂದ್ 2.5 ಲಕ್ಷ ಲೋನ್ ಹಾಕ್ಸ್ಕೊಡ್ತೀವಿ ಸರ್ ಬೇಕಾದ್ರೆ.
ಓಕೆ, ಇನ್ನು 50,000 ಅಷ್ಟೇ ಡೌನ್ ಪೇಮೆಂಟು ಅದರಲ್ಲಿ.
50,000 ಸರ್. ಡೈರೆಕ್ಟ್ ವಿಸಿಟ್ ಮಾಡ್ಬೇಕು ಇಲ್ಲಿ, ಸುಮ್ಮನೆ ಬರೀ ಫೋನ್ ಮಾಡಿದ್ರೆ ಪ್ರಯೋಜನ ಇಲ್ಲ ಸರ್.
ಓಕೆ, ಆಲ್ಮೋಸ್ಟ್ ನಿಮಗೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ ಈ ಟಾಟಾ ಏಸ್ gold ಫ್ರೆಶ್.
FC insurance fresh ಮಾಡ್ಕೊಡ್ತೀವಿ ಸರ್. ಹಾಂ
ಓಕೆ, ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಇದು ಕೂಡ ಸಿಗ್ತದೆ, ಲೋನ್ ಕೂಡ ಆಗುತ್ತೆ.
ಹಾಂ
ಮತ್ತೊಂದು ನಿಮ್ಗೆ ಜೀತೋ ಇವ್ರ ಹತ್ರ ಎಷ್ಟಿದೆ ಸರ್ ಜೀತೋ?
ಸರ್, ಜೀತ ಒಂದು ಐದಾರು ಗಾಡಿ ಇದೆ, ನಾವು ಒಂದ್ ಎರಡು ಗಾಡಿ ತೋರಿಸ್ತಾ ಇದೀವಿ ಸರ್ ಅಷ್ಟೇನೆ.
ಓಕೆ, ಹಾಗಾದ್ರೆ ಇದು ಒಂದು ವೈಟ್ ಕಲರ್ ಅಲ್ಲಿ ಇದೆ, ಮಾಡಲ್ ಇದು?
ಸರ್, 2023 ಸಿಂಗಲ್ ಓನರ್ ಗಾಡಿ, FC insurance fresh. ನಿಮ್ಗೆ ಒಂದು 4.5 ಹೇಳ್ತಾ ಇದೀವಿ, ಒಂದು 4 ಲಕ್ಷ ಗಾಡಿ ಕೊಡ್ತೀವಿ ಸರ್.
4 ಲಕ್ಷ ರೂಪಾಯಿಗೆ. ಎಷ್ಟು ಓಡಿದೆ ಗಾಡಿ ಇದು?
ಹ್ಞೂ ಸರ್. ಸರ್, 26,000 ಕಿಲೋಮೀಟರ್ ಓಡಿದೆ, ಚೆನ್ನಾಗಿದೆ ಸರ್.
ಟೈರ್ ಎಲ್ಲ ಒಂದು 70-80% ಟೈರ್ ಇದೆ. ಬಾಡಿ ಲೈನ್ ಕೂಡ ತುಂಬಾ ಚೆನ್ನಾಗಿದೆ. ವೈಟ್ ಕಲರ್ ಅಲ್ಲಿ ಜೀತೋ ಹುಡುಕ್ತಾರೋರ್ಗೆ ಇದು ಕೂಡ ಒಂದು best vehicle.
single owner ಗಾಡಿನೇ ಸರ್ ನಮ್ಮ ಹತ್ರ ಇರೋದು, ಎಲ್ಲ ಸಿಂಗಲ್ ಓನರ್ ಗಾಡಿನೇ ಸರ್, ಸೆಕೆಂಡ್ ಓನರ್ ಇರಲ್ಲ ಸರ್ ನಮ್ಮ ಹತ್ರ.
ಆಲ್ಮೋಸ್ಟ್ ಸಿಂಗಲ್ owner, ಯಾವುದೇ ರೀತಿ ಸೆಕೆಂಡ್ ಓನರ್ ಇರೋದಿಲ್ಲ. Okay, almost single owner vehicle showroom ಅಲ್ಲಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ಮೈಲೇಜ್ ವೆಹಿಕಲ್ ಜೀತೋ ಕೂಡ ಕೊಡ್ತಾ ಇದ್ದಾರೆ.
30 ಕಿಲೋಮೀಟರ್ ಮೈಲೇಜ್ ಬರ್ತದೆ ಸರ್.
ಓಕೆ, ಏನಿವತ್ತು ಸುಪ್ರೋ ಕೂಡ ಎರಡೆರಡು ಇಟ್ಬಿಟ್ಟಿದ್ದೀರಾ?
ಸರ್, ಸುಪ್ರೋ ಪ್ಲಸ್ XL ಅಂತ ಸರ್.
ಹಾ, ಓಕೆ,
ಆ ಸುಪ್ರೋ XL 2024 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಹಾ ಹಾ,
ನಿಮಗೆ ಒಂದು 4.80 ಹೇಳ್ತೀವಿ, ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀವಿ ಸರ್. ಸಿಂಗಲ್ ಓನರ್ ಗಾಡಿ, FC insurance fresh ಮಾಡ್ಕೊಡ್ತೀವಿ ಸರ್.
4.80.
ಹ್ಞೂ ಸರ್.
ಲೋನ್ ಎಷ್ಟಾಗುತ್ತೆ ಇದಕ್ಕೆ?
ಸರ್, ನಿಮಗೆ ಒಂದು 3ರಿಂದ 3.5 ಸಿಗ್ತದೆ ಸರ್.
3.5 ಲೋನೇ ಆಗುತ್ತಾ?
ಹೌದು ಸರ್, ಸಿಗ್ತದೆ
ಇಯರ್ ಎಂಡ್ ಬಂತು, ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡಿ ಇದು.
ಸರ್. ಕಮ್ಮಿನೇ ಹೇಳ್ತಾರೆ ಸರ್. ನಾವೇನಂತಂದ್ರೆ ಬರೀ VS ಏನ್ ಮಾಡ್ತಾರೆ ಅಂದ್ರೆ ಬರೀ ಫೋನ್ ಮಾಡ್ತಾರೆ ಅಷ್ಟೇ. ಮುಂದೆ ಬಂದು ನೋಡ್ಬಿಟ್ಟು ಮಾತಾಡಿದ್ರೆ ನಾವು ಹೆಚ್ಚು ಕಮ್ಮಿ ಗಾಡಿ ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ ಸರ್.
ಓಕೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ? ಓಕೆ, ಬೆಸ್ಟ್ ಪ್ರೈಸ್ ಅಲ್ಲಿ ಇದು ಕೂಡ ಸಿಗ್ತಾ ಇದೆ. ಸುಪ್ರೋ ಯಾರೆಲ್ಲ ಹುಡುಕ್ತಾ ಇದ್ದೀರಾ ಅದು ಕೂಡ ಸಿಗ್ತಾ ಇದೆ. ಮತ್ತೊಂದು ವೆಹಿಕಲ್ ಇದೆ ಸುಪ್ರೋ ನಿಮ್ಗೆ. ಸರ್, ಮಾಡೋದು ಇದು?
ಸರ್, ಸುಪ್ರೋ ಇದು ಮಾಮೂಲಿ 23 ಮಾಡ್ಲು ಸರ್.
ಹಾ
ಮಾಮೂಲಿ ಸರ್, ಸುಪ್ರೋ XL ಅದು. ಇದು ಮಾಮೂಲಿ ಸುಪ್ರೋ 2023 ಸಿಂಗಲ್ ಓನರ್ ಗಾಡಿ.
ಹಾ,
ಇದೊಂದು 4 ಲಕ್ಷ ಗಾಡಿ ಕೊಡೋಣ ಸರ್, 4 ಲಕ್ಷ ಕೊಡೋಣ ಸರ್.
4 ಲಕ್ಷ ರೂಪಾಯಿಗೆ. ಓಕೆ, 4 ಲಕ್ಷ ರೂಪಾಯಿಗೆ ಇದು ಸಿಗ್ತಾ ಇದೆ. ಲೋನ್ ಇದು
ಸರ್, ಒಂದು 3 ಲಕ್ಷ ಆಯ್ತದೆ ಸರ್.
3 ಲಕ್ಷ ಲೋನೇ ಆಗುತ್ತಾ?
ಆಯ್ತದೆ ಸರ್.
ನೀವು 1 ಲಕ್ಷ ಡೌನ್ ಪೇಮೆಂಟು, ಅದರಲ್ಲೂ ಹೆಚ್ಚು ಕಡಿಮೆ ಕೊಡ್ತೀರಾ?
1 ಲಕ್ಷ ಡೌನ್ ಪೇಮೆಂಟ್ ಹೆಚ್ಚು ಕಮ್ಮಿ ಆಯ್ತದೆ ಸರ್.
ಓಕೆ, ಹಾಗೆ ಮತ್ತೊಂದು ಜೀತೋ ಇದೆಯಲ್ಲ?
ಸರ್, 2022 ಮಾಡಲು ಸಿಂಗಲ್ ಓನರ್ ಗಾಡಿ, FC insurance fresh, 60,000 kilometre ಓಡಿದೆ.
ಹಾ,
ಒಂದು 4 ಲಕ್ಷ ಕೊಡೋಣ ಸರ್, ಅದು ಹೆಚ್ಚು ಕಮ್ಮಿ ಕೊಡೋಣ ಸರ್.
4 ಲಕ್ಷ. ಓಕೆ, ಇದಕ್ಕೆ ಎಷ್ಟಾಗುತ್ತೆ ಲೋನು?
ಸರ್, ಇದಕ್ಕೂ 3 ಲಕ್ಷ ಆಯ್ತದೆ ಸರ್. ಯಾರೇ ಆದ್ರೂ ನಮ್ಗೆ ಫೋನ್ ಮಾಡ್ಕೊಂಡು ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಫೋಟೋ ಹಾಕಿ ಅದು ಹಾಕಿ ಅಂದ್ರೆ ಅದು ಕಮ್ಮಿ ಆಗಲ್ಲ. ಬಂದು ಮುಂದೆ ನಿಂತ್ಕೊಂಡು ಮಾತಾಡೋ ನಾವು ಹೆಚ್ಚು ಕಮ್ಮಿ ಕೊಡ್ತೀವಿ, ಲೋನು ನಾವು ಹಾಕ್ಸ್ಕೊಡ್ತೀವಿ ಸರ್.
ಓಕೆ, ನಮ್ಮ ವ್ಯೂವರ್ಸ್ಗೆ ಇಯರ್ ಎಂಡ್ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಸಲ ಕೊಟ್ಬಿಡಿ.
ಸರ್, ಹೆಚ್ಚು ಕಮ್ಮಿ ಬೆಸ್ಟ್ ಆಗಿ ಕೊಡೋಣ. ಅವ್ರು ಬಂದು ಮಾತಾಡ್ಕೊಂಡು ನಮ್ಗೆ ಮುಂದೆ ಬಂದ್ರೆ ನಾವು ಹೆಚ್ಚು ಕಮ್ಮಿ ಕೊಡೋಣ.
ಹಾ
ನಮ್ಮ ಆಫೀಸ್ ಬಂದ್ರೆ ಕೂತ್ಕೊಂಡು ಮಾತಾಡಿ ಸೀಟಿಂಗ್ ಮಾಡಿದ್ರೆ ಹೆಚ್ಚು ಕಮ್ಮಿ ಕೊಡೋಣ ಸರ್.
ಹಾ,
ಮೊದ್ಲು ಬಂದು ಗಾಡಿ ಓಡಿಸಿ ನೋಡ್ಬಿಟ್ಟು ಆಮೇಲೆ ವ್ಯಾಪಾರ ಮಾಡ್ಲಿ ಸರ್.
ಓಕೆ, ನೀವು ಯಾರೇ
ಏನ್ ಗೊತ್ತಾ, ಇವಾಗ ನಾವು ಆಫೀಸ್ ಅಡ್ರೆಸ್ ಹಾಕಿದ್ವಿ, ನಂಬರ್ಗಳು ಯಾವ್ದು ತೋರಿಸಿಲ್ಲ ನಾವು. ನಾವೇನಂತಂದ್ರೆ ನಾವು ಕಂಪ್ನಿಲಿ ಗಾಡಿಗಳು ತಗೊಳ್ಳೋದು, ಮುಂದೆ ನೋಡ್ಕೊಂಡು ಗಾಡಿ ಓಡಿಸ್ ನೋಡಿದ್ರೆ ನಾವು ಹೆಚ್ಚು ಕಮ್ಮಿ ವ್ಯಾಪಾರ ಮಾಡಿ ಕೊಡ್ತೀವಿ.
ಓಕೆ, ನಿಮ್ಗೆ ಮೆಕ್ಯಾನಿಕ್ ಯಾರಿಗೆ ಕರ್ಕೊಂಬಂದು ಚೆಕ್ ಮಾಡಿ ತಗೊಂಡು ಹೋಗ್ಬೋದು.
ಯಾವ ಮೆಕ್ಯಾನಿಕ್ ಕರ್ಕೊಬಂದು ತೋರ್ಸ್ಬಿಟ್ಟು ಆಮೇಲೆ ವ್ಯಾಪಾರ ಮಾಡ್ಲಿ ಸರ್.
ಓಕೆ
ಅವ್ರಿಗೆ ಓಕೆ ಖುಷಿ ಆದ್ರೆ ವ್ಯಾಪಾರ ಮಾಡ್ಲಿ, ಮತ್ತೆ ಗ್ಯಾರಂಟಿನೂ ಕೊಡ್ತೀವಿ ನಾವು ಗಾಡಿಗಳಿಗೆ.
ಓಕೆ, ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ನಿಮ್ಗೆ ಇಂಜಿನ್ ನಿಮ್ಗೆ ಯಾವ ಮೆಕ್ಯಾನಿಕ್ ಇರ್ತಾರೆ ಕರ್ಕೊಂಬಂದು ಚೆಕ್ ಮಾಡಿಸಿ ತಗೊಳ್ಳಿ. ಆನ್ ಟೇಬಲ್ ಕೂತ್ಕೊಳ್ಳಿ, ಬೆಸ್ಟ್ ಪ್ರೈಸ್ ಕೊಡ್ತಾ ಇದ್ದಾರೆ. ಮಂಜುನಾಥ್ ಆಟೋ ಲಿಂಕ್ಸ್ಗೆ ವಿಸಿಟ್ ಮಾಡಿ. ಹುಣಸೂರ್ ಹತ್ರ ಬರೋದು, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ. ಆದಷ್ಟು ಬೇಗ ದುಡಿಮೆಗೆ ಯಾರೆಲ್ಲ ಒಳ್ಳೆ ವೆಹಿಕಲ್ ತಗೋಬೇಕಂದ್ರೆ ಟಾಟಾ ಏಸ್, ಸೂಪ್ರೋ, ಜೀತೋ ಎಲ್ಲ ಸಿಗ್ತಾ ಇದೆ.
ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಆದಷ್ಟು ಬೇಗ ಒಂದು ಕಾಲ್ ಮಾಡ್ಕೊಂಡು ಬರ್ತಾ ಇರಿ.